ವೀಕ್ಷಕರೇ ನಮಸ್ಕಾರ. ಕನಸಿನಲ್ಲಿ ಹೂವು ಕಂಡರೆ ಅದು ಸಾಮಾನ್ಯವಾಗಿ ಪ್ರೀತಿ, ಸಂತೋಷ, ಶ್ರೇಷ್ಠತೆ, ಸುಂದರ ಭವಿಷ್ಯ ಮತ್ತು ಆತ್ಮಶಕ್ತಿಯ ಸಂಕೇತವಾಗಿ ಪರಿಗಣಿಸಲಾಗುತ್ತದೆ. ಹೂವುಗಳು ಸೌಂದರ್ಯ ಮತ್ತು ಶಕ್ತಿಯನ್ನು ಪ್ರತಿನಿಧಿಸುತ್ತವೆ ಹಾಗೂ ಅವುಗಳಿಗೆ ವಿವಿಧ ಧಾರ್ಮಿಕ ಮತ್ತು ಆಧ್ಯಾತ್ಮಿಕ ಅರ್ಥಗಳೂ ಇರುತ್ತವೆ. ನೀವು ಹೂವು ಕಂಡಾಗ ಅದು ನೀವು ನಡೆಸುವ ಕೆಲಸಗಳಲ್ಲಿ ಯಶಸ್ಸು, ಸುಖ ಅಥವಾ ಹೊಸ ದಾರಿಗೆ ತಲುಪುವ ಸಂಕೇತವೂ ಆಗಿರಬಹುದು. ಕನಸಿನಲ್ಲಿ ಹೂವು ಕಂಡಾಗ ಬರುವ ಅರ್ಥಗಳು: ಪ್ರೀತಿ ಮತ್ತು ಸಂಬಂಧಗಳು. ಹೂಗಳು ಪ್ರೀತಿಯ ಮತ್ತು ಭಾವನಾತ್ಮಕ ಸಂಬಂಧಗಳ ಪ್ರತೀಕವಾಗಿವೆ. ಕನಸಿನಲ್ಲಿಯೂ ಹೂಗಳನ್ನು ಕಂಡರೆ ಅದು ನಿಮ್ಮ ಪ್ರೀತಿಯ ಜೀವನದಲ್ಲಿ ಉತ್ತಮ ಬದಲಾವಣೆಗಳನ್ನು, ಹೊಸ ಸಂಬಂಧಗಳನ್ನು ಅಥವಾ ಪ್ರೀತಿಗೆ ಸಂಬಂಧಿಸಿದ ಯೋಚನೆಗಳನ್ನು ಸೂಚಿಸಬಹುದು. ಪ್ರೀತಿಯ ಸಂಬಂಧದಲ್ಲಿ ಸಂಭ್ರಮ, ಸಂತೋಷ ಮತ್ತು ಅರಿವಿನ ನವೀನ ದಾರಿ ಬರಬಹುದಾದ ಸಮಯವಾಗಿದೆ ಎಂದು ಸೂಚಿಸುತ್ತದೆ. ಯಶಸ್ಸು ಮತ್ತು ಸೌಭಾಗ್ಯ. ಹೂಗಳು ಸ್ವಾಭಾವಿಕವಾಗಿ ಸೌಂದರ್ಯ ಮತ್ತು ಯಶಸ್ಸನ್ನು ಪ್ರತಿನಿಧಿಸುತ್ತವೆ. ಕನಸುಗಳಲ್ಲಿ ಹೂವುಗಳನ್ನು ಕಂಡರೆ ಅದು ನಿಮ್ಮ ಜೀವನದಲ್ಲಿ ಯಶಸ್ಸು, ಸೌಭಾಗ್ಯ ಅಥವಾ ಸಂತೋಷದ ಹೊಸ ಆಯಾಮವನ್ನು ಮುಟ್ಟುವ ಸೂಚನೆ ಎಂದು ಅರ್ಥೈಸಬಹುದು. ಹೂವುಗಳು ಪ್ರಸ್ತುತ ಅವಕಾಶಗಳನ್ನು ಅಥವಾ ಪ್ರಗತಿಯನ್ನು ಪ್ರತಿನಿಧಿಸಬಹುದು. ಆಧ್ಯಾತ್ಮಿಕ ಬೆಳವಣಿಗೆ. ಹೂಗಳು ಧಾರ್ಮಿಕವಾಗಿ ಶುದ್ಧತೆಯ ಬೆಳವಣಿಗೆ ಮತ್ತು ಆಶೀರ್ವಾದದ ಸಂಕೇತವೆಂದು ಪರಿಗಣಿಸಲಾಗುತ್ತದೆ. ಕನಸಿನಲ್ಲಿ ಹೂವು ಕಾಣುವುದರಿಂದ ಅದು ನಿಮ್ಮ ಆತ್ಮಶಕ್ತಿ, ಆಧ್ಯಾತ್ಮಿಕ ಬೆಳವಣಿಗೆಯು ಸಾಧ್ಯವಾಗುತ್ತಿರುವುದನ್ನು ಸೂಚಿಸಬಹುದು. ನೀವು ನಿಮ್ಮ ಆದರ್ಶವನ್ನು ಹೆಚ್ಚು ಸ್ಪಷ್ಟವಾಗಿ ಅರಿತುಕೊಳ್ಳಬಹುದು ಅಥವಾ ಆಧ್ಯಾತ್ಮಿಕ ಪ್ರಗತಿಯನ್ನು ಅನುಭವಿಸಬಹುದು. ನೈಜ ಸಂತೋಷ ಮತ್ತು ಜೀವನದಲ್ಲಿ ಸಂತುಷ್ಟಿ. ಪ್ರತಿ ಹೂವು ತನ್ನ ಸ್ವಾಭಾವಿಕ ಸೌಂದರ್ಯ ಮತ್ತು ಸುಗಂಧವನ್ನು ಹೊಂದಿರುವಂತೆ ಕನಸಿನಲ್ಲಿ ಹೂವು ಕಾಣುವುದು ಜೀವನದಲ್ಲಿ ನೈಜ ಸಂತೋಷ ಮತ್ತು ಸಂಪೂರ್ಣತೆಯನ್ನು ಸೂಚಿಸುತ್ತದೆ. ಇದು ನಿಮ್ಮಲ್ಲಿರುವ ಸಕಾರಾತ್ಮಕ ಭಾವನೆಗಳು ಮತ್ತು ಪರಿಪೂರ್ಣತೆಯ ಸಂಕೇತವಾಗಿರಬಹುದು. ಆರೋಗ್ಯ ಮತ್ತು ಸಂಪತ್ತು. ಕೆಲವು ನಂಬಿಕೆಗಳ ಪ್ರಕಾರ ಹೂವುಗಳು ಆರೋಗ್ಯ ಮತ್ತು ಧನ ಸಂಪತ್ತಿಯ ಸಂಕೇತವೂ ಆಗಿರುತ್ತದೆ. ಕನಸಿನಲ್ಲಿ ಹೂವು ಕಾಣುವುದು ದೇಹದ ಮತ್ತು ಮನಸ್ಸಿನ ಶಕ್ತಿಯ ಸುಧಾರಣೆ, ಆರೋಗ್ಯವರ್ಧನೆ ಅಥವಾ ಆರ್ಥಿಕ ಉನ್ನತಿ ಮತ್ತು ಪ್ರಗತಿಯನ್ನು ಸೂಚಿಸಬಹುದು. ಹೂವು ಕಂಡುಬರುವುದರಿಂದ ಅದು ನಿಮ್ಮ ಸಮಸ್ಯೆಗಳ ಪರಿಹಾರವಾಗಿ ನೀವು ಯಾವಾಗಲೂ ಹೊಸ ದಾರಿಯನ್ನು ಹುಡುಕುತ್ತಿದ್ದರೆ ಹೂವು ಈ ಪ್ರಗತಿಯನ್ನು ಸೂಚಿಸುವ ಸಂಕೇತವಾಗಿರಬಹುದು. ಆನಂದ ಮತ್ತು ಜೀವನದ ಸೌಂದರ್ಯ. ಹೂಗಳನ್ನು ಕಂಡರೆ ಅದು ನಿಮ್ಮ ಜೀವನದ ಸೌಂದರ್ಯವನ್ನು, ಸುಂದರ ಕ್ಷಣಗಳನ್ನು ಮತ್ತು ಆನಂದವನ್ನು ಕಂಡುಕೊಳ್ಳಲು ಸೂಚಿಸುತ್ತದೆ. ಇದು ಪ್ರತೀಕವಾಗಿ ನಿಮ್ಮ ಮನಸ್ಸು ಪ್ರಶಾಂತಗೊಂಡಿರುವುದನ್ನು ಮತ್ತು ನಿಮ್ಮ ಜೀವನದಲ್ಲಿ ಸಮಾಧಾನ ಮತ್ತು ಸಂತೋಷ ತಂದಿರುವುದನ್ನು ಸೂಚಿಸುತ್ತದೆ. ಹೂವಿನ ಕನಸಿನ ಬಗ್ಗೆ ಇನ್ನಷ್ಟು ವಿವರಣೆಗಳು. ಅಳಿದು ಹೋಗುವ ಹೂವು. ಕನಸಿನಲ್ಲಿ ಹೂವು ಮಣ್ಣು ಅಥವಾ ನೆಲದಲ್ಲಿ ಸುಖದಿಂದ ಬೆಳೆಯುತ್ತಿದೆ. ಆದರೂ ಅಳಿದು ಹೋಗುವುದನ್ನು ಕಾಣುವುದು ಯಾವುದೇ ಸಂಬಂಧ ಅಥವಾ ಪರಿಸ್ಥಿತಿಯಲ್ಲಿ ಹಾನಿ, ನಷ್ಟ ಅಥವಾ ಕಳೆಯುವುದರ ಸಂಕೇತವಾಗಿ ಪರಿಗಣಿಸಬಹುದು. ಇದು ಬಾಧೆಗಳನ್ನು ಅಥವಾ ನಿರಾಶೆಯನ್ನು ಸೂಚಿಸಬಹುದು. ಈ ಕನಸು ಸಾಮಾನ್ಯವಾಗಿ ಧೈರ್ಯದಿಂದ ಮುನ್ನಡೆಸುವ ಅಗತ್ಯವಿರುವುದನ್ನು ಸೂಚಿಸಬಹುದು, ಏಕೆಂದರೆ ಇದು ಹಾರ್ಮೋನಿಯಸ್ ಅಥವಾ ಸುಂದರ ಘಟನೆಯನ್ನು ಕಳೆದುಕೊಳ್ಳುವ ಸಂಕೇತವಾಗಿದೆ. ಹೂವುಗಳನ್ನು ನೀಡುವುದು ಅಥವಾ ಸ್ವೀಕರಿಸುವುದು.
ಕನಸಿನಲ್ಲಿ ಹೂಗಳನ್ನು ನೀವು ಯಾರಿಗಾದರೂ ನೀಡಿದರೆ ಅದು ಪ್ರೀತಿ ಮತ್ತು ಗೌರವ ಪ್ರದರ್ಶಿಸುವ ಸಂಕೇತವಾಗಿದೆ. ನೀವು ಅಥವಾ ನಿಮ್ಮ ಪ್ರೀತಿಯ ವ್ಯಕ್ತಿಗಳು ಇತರರಿಗೆ ಪ್ರೀತಿ, ಗೌರವ ಮತ್ತು ಅಭಿಮಾನಗಳನ್ನು ನೀಡುತ್ತಿದ್ದಾರೆ ಎಂಬುದನ್ನು ಸೂಚಿಸುತ್ತದೆ. ಹೂಗಳನ್ನು ಸ್ವೀಕರಿಸುವುದು ಸಹ ನಂಬಿಕೆ ಮತ್ತು ಪ್ರೀತಿಯನ್ನು ಸ್ವೀಕರಿಸುವ ಸಂಕೇತವಾಗಿದೆ. ಇದು ಹೊಸ ಸಂಬಂಧ ಅಥವಾ ಉತ್ತಮ ವ್ಯವಹಾರದ ಪ್ರಾರಂಭವನ್ನು ಸೂಚಿಸುತ್ತದೆ. ವಿಶೇಷ ಹೂವುಗಳು. ನಕ್ಷತ್ರ ಹೂವು. ಈ ಹೂವುಗಳು ಅತ್ಯಂತ ಶ್ರೇಷ್ಠ ಅವಕಾಶಗಳನ್ನು, ಸಮೃದ್ಧಿಯನ್ನು ಮತ್ತು ಬೆಳವಣಿಗೆಯ ಸಂಕೇತವಾಗಿರಬಹುದು. ಟ್ಯೂಲಿಪ್ ಇದು ವಿಶ್ವಾಸ ಮತ್ತು ಪ್ರೀತಿ ಅಥವಾ ಸಹಾನುಭೂತಿ ಸೂಚಿಸುವ ಹೂವಾಗಿದೆ. ಇದು ನಿಮ್ಮ ಬದುಕಿನಲ್ಲಿ ಭಾವನಾತ್ಮಕವಾಗಿ ಸಂಬಂಧವನ್ನು ಸಾಧಿಸಲು ಸಮಯ ಬಂದಿದೆ ಎಂದು ಸೂಚಿಸಬಹುದು. ಗುಲಾಬಿ ಹೂವು ಪ್ರೀತಿ, ಸೌಂದರ್ಯ ಮತ್ತು ಹಾರ್ಮೋನಿಯಸ್ ಸಂಬಂಧಗಳ ಸಂಕೇತವಾಗಿದೆ. ಇದು ನಿಮ್ಮ ಜೀವನದಲ್ಲಿ ಪ್ರೇಮ ಸಂಬಂಧಗಳಲ್ಲಿ ಹೊಸ ಏಕತೆ ಅಥವಾ ಆನಂದವನ್ನು ಸೂಚಿಸುತ್ತದೆ. ದೂದಲತೆ ಹೂವು ಇದು ಸಾಧನೆ ಮತ್ತು ಧೈರ್ಯವನ್ನು ಸೂಚಿಸುತ್ತದೆ. ನಿಮ್ಮ ಆತ್ಮಶಕ್ತಿ ಮತ್ತು ಬದುಕಿನಲ್ಲಿ ಉತ್ತಮ ಅವಕಾಶಗಳು ಮುಚ್ಚಲಾದ ದಾರಿಯಲ್ಲಿ ಲಭ್ಯವಿದೆ ಎಂದು ಸೂಚಿಸುತ್ತದೆ. ಹೂವು ಬಾಗಿಲಿನಲ್ಲಿ ಅಥವಾ ಮನೆಯೊಳಗೆ. ಕನಸಿನಲ್ಲಿ ನಿಮ್ಮ ಮನೆಯ ಒಳಗೆ ಹೂಗಳನ್ನು ನೋಡಿದರೆ ಅದು ಮನಸ್ಸಿನ ಶಾಂತಿ ಮತ್ತು ಪರಿಪೂರ್ಣತೆಯನ್ನು ಸೂಚಿಸುತ್ತದೆ. ನಿಮ್ಮ ಮನೆಯಲ್ಲಿಯೂ ಇಷ್ಟಾರ್ಥವಾಗಿ ಎಲ್ಲವೂ ಸುಧಾರಣೆಯಾಗುತ್ತಿದೆ ಎಂದು ಅರ್ಥೈಸಬಹುದು. ಬಾಗಿಲಲ್ಲಿ ಹೂಗಳನ್ನು ನೋಡಿದರೆ ಅದು ನಿಮ್ಮ ಜೀವನದಲ್ಲಿ ಒಂದು ಹೊಸ ಅವಕಾಶ ಅಥವಾ ಜನ ಸಂಪರ್ಕದ ಪ್ರಾರಂಭವನ್ನು ಸೂಚಿಸಬಹುದು. ಕನಸಿನಲ್ಲಿ ಹೂಗಳ ಬಣ್ಣದ ಪ್ರಕಾರ ಬೇಲಿ ಹೂವು. ಕೆಲವೊಮ್ಮೆ ಬೇಲಿ ಹೂಗಳನ್ನು ನೋಡಿದರೆ ಇದು ಅಂತಹ ಪ್ರಶ್ನೆಗಳ ಅಥವಾ ಪರಿಸ್ಥಿತಿಗಳ ಬಗ್ಗೆ ಎಚ್ಚರಿಕೆಯನ್ನು ಸೂಚಿಸುತ್ತದೆ. ಆದರೆ ಕೆಲವೊಮ್ಮೆ ಅದು ಶಕ್ತಿಯ ಸಂಕೇತವೂ ಆಗಿರಬಹುದು. ನೀಲಿ ಹೂವು ಇದು ಮಾನಸಿಕ ಶಕ್ತಿ, ಧೈರ್ಯ ಮತ್ತು ಸಾಂಸ್ಕೃತಿಕ ಅಭಿವೃದ್ಧಿಗೆ ಸೂಚನೆಯಾಗಿದೆ. ಆಧ್ಯಾತ್ಮಿಕ ವಿಷಯಗಳಲ್ಲಿ ಸಕಾರಾತ್ಮಕ ಬದಲಾವಣೆಗಳನ್ನು ಸೂಚಿಸುತ್ತದೆ. ಹಳದಿ ಹೂವು ಅದನ್ನು ಆಯಸ್ಸು, ಮನೋಬಲ ಮತ್ತು ಧೈರ್ಯವೆಂದು ನಂಬಲಾಗುತ್ತದೆ. ಇದು ಕಷ್ಟಗಳನ್ನು ಹರಿದು ಯಶಸ್ಸು, ಸಂತೋಷ ಅಥವಾ ಶಾಂತಿಯನ್ನು ಸೂಚಿಸಬಹುದು. ಕೆಂಪು ಹೂವು ಪ್ರೀತಿ ಮತ್ತು ಉತ್ಸಾಹವನ್ನು, ಸೌಂದರ್ಯವನ್ನು ಮತ್ತು ಜೋಡಿ ಜೀವನದ ಸುಂದರತೆಯನ್ನು ಸೂಚಿಸುತ್ತದೆ. ಬಿಳಿ ಹೂವು ಇದು ಶುದ್ಧತೆ, ವಿಷಾದವಿಲ್ಲದ ಪ್ರೀತಿ ಮತ್ತು ಮನಸ್ಸಿನ ಶಾಂತಿಯನ್ನು ಸೂಚಿಸುತ್ತದೆ. ಇದು ಪರಿಪೂರ್ಣವಾದ ವಿಚಾರಗಳಿಗೆ ಪ್ರೇರಣೆ ನೀಡುತ್ತದೆ. ಕಿತ್ತಳೆ ಹೂವು ಈ ಹೂವು ಸಾಮಾನ್ಯವಾಗಿ ಬೇರೆಯವರೊಂದಿಗೆ ಉತ್ತಮ ಸಂಬಂಧ ಮತ್ತು ಸಾಮರಸ್ಯವನ್ನು ಸೂಚಿಸುತ್ತದೆ. ಕಂದು ಈ ಹೂವು ಆರೋಗ್ಯ, ಧೈರ್ಯ ಮತ್ತು ಒಳನೋಟಗಳನ್ನು ಸೂಚಿಸುತ್ತದೆ. ನೀವು ನಿಮ್ಮ ಭಾವನಾತ್ಮಕ ಸ್ಥಿತಿಯನ್ನು ಹೆಚ್ಚು ಹೆಚ್ಚು ಸ್ವಚ್ಛಗೊಳಿಸಲು ಅವಕಾಶ ಹೊಂದಿದ್ದೀರಿ ಎಂಬುದನ್ನು ಸೂಚಿಸಬಹುದು. ಕನಸಿನಲ್ಲಿ ಹೂಗಳನ್ನು ನೆಡುವಿಕೆ. ಕನಸುಗಳಲ್ಲಿ ಹೂಗಳನ್ನು ನೆಟ್ಟರೆ ಅದು ನಿಮ್ಮ ಭವಿಷ್ಯದ ಗುರಿಗಳನ್ನು ಪೂರೈಸುವ ನಂಬಿಕೆಯನ್ನು ಮತ್ತು ಸಂಕಲ್ಪವನ್ನು ಪ್ರತಿಬಿಂಬಿಸುತ್ತದೆ. ಇದು ನಿಮ್ಮ ಸವಾಲುಗಳನ್ನು ಎದುರಿಸುವ ಚೈತನ್ಯವನ್ನು, ಸಮಸ್ಯೆಗಳನ್ನು ಧೈರ್ಯದಿಂದ ಪರಿಹರಿಸುವ ಅಭಿಪ್ರಾಯವನ್ನು ಸೂಚಿಸುತ್ತದೆ. ಹೂಗಳನ್ನು ನೆಟ್ಟರೆ ನಿಮಗೆ ವೈಯಕ್ತಿಕ ಹಾಗೂ ಸಾಮಾಜಿಕ ಯಶಸ್ಸು ಗಳಿಸಲು, ಉತ್ತಮ ಸಂಬಂಧಗಳ ಪ್ರಾರಂಭ ಮಾಡಲು ಹಾಗೂ ನಿಮ್ಮಲ್ಲಿರುವ ಸಕಾರಾತ್ಮಕ ಬದಲಾವಣೆಗಳಿಗೆ ಚಾಲನೆ ನೀಡಲು ಸಿದ್ಧರಾಗಿದ್ದೀರಿ ಎಂಬುದನ್ನು ಹಾರ್ಮೋನಿಯಸ್ ಸಮಾಧಾನ ಮತ್ತು ಬೆಳವಣಿಗೆಗೆ ಹೂಗಳು ಮಾರ್ಗದರ್ಶಿಯಾಗಿವೆ. ಸಾರಾಂಶವಾಗಿ ಹೂಗಳ ಕನಸು ಸಾಮಾನ್ಯವಾಗಿ ಸಂತೋಷ, ಪ್ರೀತಿ, ಸಂತೋಷ ಮತ್ತು ಧೈರ್ಯದ ಸಂಕೇತವಾಗಿದೆ. ಅವು ಜೀವನದಲ್ಲಿ ಸಮೃದ್ಧಿ, ಯಶಸ್ಸು ಮತ್ತು ಪ್ರಗತಿ ತರಲು, ನಿಮ್ಮ ಮಾನಸಿಕ ಮತ್ತು ಭಾವನಾತ್ಮಕ ಸ್ಥಿತಿಯನ್ನು ಶುದ್ಧೀಕರಿಸಲು ಸಂಕೇತವಾಗಿದೆ. ವಿವಿಧ ಬಣ್ಣಗಳ ಮತ್ತು ವಿಧಗಳ ಹೂಗಳು ವಿವಿಧ ಅರ್ಥಗಳನ್ನು ಸೂಚಿಸುತ್ತದೆ ಹಾಗೂ ಇದು ನಿಮಗೆ ಬರುವ ಹೊಸ ಅವಕಾಶಗಳು, ಧೈರ್ಯ ಮತ್ತು ಜೀವನದ ಸುಂದರ ಕ್ಷಣಗಳನ್ನು ಸೂಚಿಸುತ್ತದೆ. ವೀಕ್ಷಕರೇ, ಇವಿಷ್ಟು ಈ ವಿಡಿಯೋದ ಮಾಹಿತಿಗಳು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗುತ್ತೇನೆ. ಅಲ್ಲಿಯವರೆಗೆ ಜೈ ಕರ್ನಾಟಕ, ಜೈ ಭಾರತ. ಧನ್ಯವಾದಗಳು.